Hi, welcome back to my YouTube channel. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ನಾನು ಬಾಳೆಕಾಯಿ ಚಿಪ್ಸ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಬೇಗ ಕ್ವಿಕ್ಕಾಗಿ ಮಾಡ್ಕೊಳ್ಬೋದು. ನೋಡೋಣ ಹೇಗೆ ಮಾಡೋದು ಅಂತ ಬನ್ನಿ. ಮೊದಲಿಗೆ ನಾನು 3 ಬಾಳೆಕಾಯಿ ತೊಗೊಂಡಿದ್ದೀನಿ. ಇದನ್ನು ಸಿಪ್ಪೆಯನ್ನು ಕಟ್ ಮಾಡಿ ತೆಕ್ಕೊಂಡ್ಬಿಡಬೇಕು. ಫುಲ್ಲು ಸಿಪ್ಪೆ ತೆಗೆದು ಬರೀ ವೈಟ್ ಪಾರ್ಟ್ ಮಾತ್ರ ಇರಬೇಕು. ಈ ಥರ ವೈಟ್ ಪಾರ್ಟ್ ಇದ್ದರೆ ಸಾಕು. ಇದಕ್ಕೆ ನಾನು ಒಂದು ಪಾತ್ರೆಗೆ ನೀರು, ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಅದನ್ನು ಅದರೊಳಗಡೆ ಹಾಕ್ತಾಯಿದ್ದೀನಿ. ಯಾಕಂದರೆ ಅದು ಕಪ್ಪಾಗಬಾರ್ದು ಅಲ್ವಾ ಕಟ್ ಮಾಡಬೇಕಾದ್ರೆ, ಅದಕ್ಕೆ. ಸೊ ಇವಾಗ ಅದರೊಳಗಡೆ ಹಾಕಿದೆ. ಸೊ ಅದೇ ಥರ ಇನ್ನೂ ಎರಡನ್ನು ಸಿಪ್ಪೆ ತೆಕ್ಕೊಂಡು ಹಾಕ್ಕೊಂಡಿದ್ದೀನಿ. ಒಂದು 5 ನಿಮಿಷ ಪಕ್ಕಕ್ಕೆ ಇಟ್ಬಿಡಿ. ಆಮೇಲೆ ರೌಂಡಾಗಿ ಈ ಥರ ಕಟ್ ಮಾಡ್ಕೊಳ್ಳಿ. ಜಾಸ್ತಿ ತುಂಬ ಸಣ್ಣ ಬೇಡ, ತುಂಬ ದಪ್ಪ ಬೇಡ, ಸಣ್ಣಕ್ಕಿಂತ ಒಂದು ಸ್ವಲ್ಪ ದಪ್ಪ ಇದ್ದರೆ ಸಾಕು. ಈ ಥರ ಸಣ್ಣ ಸಣ್ಣಕ್ಕೆ ಸ್ಲೈಸ್ ಮಾಡ್ಕೊಳ್ಳಿ. ಈ ಕಟ್ ಮಾಡ್ಕೊಂಡಿರೋದನ್ನು ಅದೇ ಅರಿಶಿನ ನೀರೊಳಗಡೆ ಹಾಕಿಬಿಡಿ. ಆಮೇಲೆ ಅದು ಕಪ್ಪಾಗುತ್ತೆ ಅಂತ ಅಷ್ಟೇ ಅರಿಶಿನ ನೀರೊಳಗಡೆ ಹಾಕೋದು. ಸೊ ಆಗಿದ್ಮೇಲೆ ಈ ಥರ ಸೋಸ್ಕೊಂಡ್ಬಿಡಿ ಒಂದು 5 ನಿಮಿಷ, ನೀರೆಲ್ಲ ಹೋಗೋಂಗೆ. ಒಂದು ಬಟ್ಟೆ ಮೇಲೆ ಒಂದೊಂದಾಗಿ ಬಿಡಿ ಬಿಡಿಯಾಗಿ ಈ ಥರ ಹಾಕಬೇಕು. ಯಾಕಂದರೆ ನೀರು ಇರುತ್ತಲ್ವ, ನೀರೆಲ್ಲ ಸ್ವಲ್ಪ ಮಾಯ್ಶ್ಚರೈಸರ್ ಕಮ್ಮಿ ಆಗಬೇಕು. ಒಂದು ಕಾಲು ಗಂಟೆ ಬಿಟ್ಬಿಟ್ಟು ನೋಡಿ. ಸೊ ಎಲ್ಲ ನೀರೆಲ್ಲ ಹೋಗಿರುತ್ತೆ, ಅಷ್ಟು ಅಂಟ್ಕೊಂಡಿರೋದಿಲ್ಲ. ಇವಾಗ ಈ ಟೈಮಲ್ಲಿ ಚಿಪ್ಸ್ನ ಮಾಡ್ಬೋದು. ಇವಾಗ ಎಣ್ಣೆನ ಇಟ್ಟಿದ್ದೀನಿ ಕಾಯೋದಕ್ಕೆ. ಒಂದೊಂದಾಗಿ ಬಿಡ್ತಾಯಿದ್ದೀನಿ. ನೀವು ಇದನ್ನು ಬಿಟ್ಟಿದ ಮೇಲೆ ಒಂದು 10 ನಿಮಿಷ ಜಾಸ್ತಿ ಉರಿನಲ್ಲಿ ಮಾಡಬೇಕು, ಬೇಯಿಸಬೇಕು. ಆಮೇಲೆ ಒಂದು 10 ನಿಮಿಷ ಆದಮೇಲೆ ಒಂದು 5 ನಿಮಿಷ ಸಣ್ಣ ಉರಿಯಲ್ಲಿ, ಏಕೆಂದರೆ ಅದು ನೀರಿನ ಅಂಶ ಇರುತ್ತಲ್ವ, ಅದಕ್ಕೋಸ್ಕರ ಸ್ಟಾರ್ಟಿಂಗ್ ಒಂದು 10 ನಿಮಿಷ ಉರಿ ಜಾಸ್ತಿ ಇರಲಿ, ಬಟ್ ನೋಡ್ಕೊಳ್ತಾ ಇರಲಿ, ಸೀದೋಗಬಾರ್ದು.
ಈ ಥರನೇ ಇರಲಿ, ಜಾಸ್ತಿ ಮಾಡೋಕ್ಕೋಗ್ಬೇಡಿ. ನಾನಿವಾಗ ಒಂದು ಬಟ್ಲಿಗೆ ಅರಿಶಿನ, ಸ್ವಲ್ಪ ಉಪ್ಪು, ನೀರು ಹಾಕಿ ಮಿಕ್ಸ್ ಮಾಡಿದ್ದೀನಿ. ಅದನ್ನು ಒಂದು ಸ್ಪೂನನ್ನು ಹಾಕ್ತಿದ್ದೀನಿ ಎಣ್ಣೆ ಒಳಗಡೆ. ಅದು ಸ್ವಲ್ಪ ಯೆಲ್ಲೋ ಕಲರ್ ಬರಲಿ ಅಂತ. ಆ ನೀರು ಹಾಕಿ ಒಂದು 5 ನಿಮಿಷ ಬೇಯಿಸಿ, ಸಣ್ಣ ಉರಿಯಲ್ಲೇ ಬೇಯಿಸಿ, ಸ್ವಲ್ಪ ಗಟ್ಟಿ ಆಗೋವಷ್ಟು. ನೋಡಿ ಎಷ್ಟು ಚೆನ್ನಾಗಿದೆ ಯೆಲ್ಲೋ ಕಲರು, ಆಲ್ಮೋಸ್ಟ್ ಅಂಗಡಿನಲ್ಲಿ ಇರೋ ಥರನೇ ಬಂದಿದೆ. ಅಂಗಡಿಯಿಂದ ತೊಗೊಂಡು ತಿನ್ನೋ ಬದಲು ನಾವೇ ಮನೆಯಲ್ಲೇ ಬೇಗ ಮಾಡ್ಕೊಳ್ಬೋದು. ಹೆಲ್ತಿಯಾಗೂ ಇರುತ್ತೆ, ಚೆನ್ನಾಗೂ ಇರುತ್ತೆ. ಸೊ ಇವಾಗ ಈ ಟೈಮಲ್ಲಿ ಇದನ್ನು ಎತ್ಕೊಂಡ್ಬಿಡಿ. ನೀವು ಚಿಪ್ಸ್ ಮಾಡೋ ಸ್ಲೈಸಸ್ ಬರುತ್ತೆ, ಅದರಲ್ಲೂ ಸಹ ಮಾಡ್ಬೋದು. ಬಟ್ ನಾನು ಮಾಡಿದೆ, ಅದು ಪೀಸ್ ಪೀಸ್ ಚೆನ್ನಾಗಿ ಬಂದಿರಲಿಲ್ಲ, ಅದಕ್ಕೆ ನಾನು ಕಟ್ ಮಾಡಿದ್ದು. ನೋಡಿ ಬಾಳೆಕಾಯಿ ಚಿಪ್ಸು ಅದನ್ನು ಮುರಿದಿದ ತಕ್ಷಣ ಹೇಗೆ ಪೌಡರ್ ಪುಡಿ ಪುಡಿ ಆಯಿತು. ಸೊ ಬಾಳೆಕಾಯಿ ಚಿಪ್ಸು ರೆಡಿ. ಹೆಲ್ತಿಯಾಗಿ ಮನೆಯಲ್ಲೇ ಬೇಗ ಮಾಡ್ಕೊಂಡ್ವಿ. ಹಾಗೆ ಇದನ್ನು ಮಾಡಿ ಕಮೆಂಟ್ ಮಾಡಿ ಹೇಳಿ ಹೇಗೆ.